ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಆದಿ ಕಾರಲ್ಲಿ ಹೋಗ್ತಾ ಭಾಗ್ಯನ ಹೊಗಳುತ್ತಾ ಅಂಥವ್ರನ್ನ ಬಿಟ್ಟು ಹೋಗಿದ್ದಾನಲ್ಲ ಅವಳ ಗಂಡ ಈಡಿಯಟ್, ಅವನು ದೊಡ್ಡ ಲೂಸರ್, ಅವನು ಏನಾದರೂ ಸಿಕ್ಕಿದ್ರೆ ಅಂತ ತಾಂಡವ್ ಕಾಲರ್ ಪಟ್ಟಿನ ಹಿಡ್ಕೊಂಡು ಮುಖಕ್ಕೆ ನಾಲ್ಕು ಬಾರಿಸ್ಬಿಡ್ತೀನಿ ಅಂತಾನೆ ಆದಿ. ಒಂದು ವೇಳೆ ನಾನೇ ಅವಳ ಗಂಡ ಅಂತ ಏನಾದರೂ ಗೊತ್ತಾದರೆ ನನ್ನ ಜನ್ಮ ಜಾಲಾಡಿ ಬಿಡ್ತಾರೆ ಅಂತ ತಾಂಡವ್ ಯೋಚನೆ ಮಾಡ್ತಾನೆ. ನಂತರ ಕಾರಿಂದ ಕೆಳಗಿಳಿದು, ನೋಡಿ ಬ್ರದರ್, ಇದೇ ಜಾಗ, ಇಲ್ಲೇ ನಮ್ಮ ಫ್ಯಾಕ್ಟ್ರಿ ಮಾಡಬೇಕು ಅಂತಿರೋದು, ಹೇಗಿದೆ ಜಾಗ ಅಂತಾನೆ ಆದಿ. ಚೆನ್ನಾಗಿದೆ ಚೆನ್ನಾಗಿದೆ ಅಂತಾನೆ ತಾಂಡವ್. ಬ್ರದರ್, ನಮಗೆ ಹೆಲ್ಪ್ ಮಾಡಿದವರಿಗೆ ನಾವು ಗಿಫ್ಟ್ ಕೊಡಬೇಕಲ್ವಾ ಅಂತಾನೆ ಆದಿ. ಎಸ್ ಬ್ರದರ್, ಡೆಫಿನೆಟ್ಲಿ ಕೊಡಲೇಬೇಕು. ಆ ಫಾರಿನ್ ಕ್ಲೈಂಟ್ಸ್ ನಮಗೆ ಈ ಪ್ರಾಜೆಕ್ಟ್ ಕೊಟ್ಟು ತುಂಬ ಹೆಲ್ಪ್ ಮಾಡಿದ್ದಾರೆ ಅಂತಾನೆ ತಾಂಡವ್. ನಾವು ಭಾಗ್ಯಂಗೆ ಒಂದು ಒಳ್ಳೆ ಗಿಫ್ಟ್ ಕೊಡಬೇಕು ಅಂತಾನೆ ಆದಿ. ಭಾಗ್ಯಂಗೆ ಗಿಫ್ಟಾ ಅಂತಾನೆ ತಾಂಡವ್. ಎಸ್ ಬ್ರದರ್, ಅವರು ನಮ್ಮ ಫೈಲ್ ತಂದು ಕೊಟ್ಟು ದೊಡ್ಡ ಹೆಲ್ಪ್ ಮಾಡಿದಾರಲ್ವಾ ಅಂತಾನೆ ಆದಿ. ತುಂಬ ದೊಡ್ಡ ಹೆಲ್ಪ್ ಮಾಡಿದ್ದಾರೆ, ಗಿಫ್ಟ್ ಕೊಡಲೇಬೇಕು. ಹೋಗ್ತಾ ಯಾವುದಾದ್ರೂ ಸ್ವೀಟ್ ಅಂಗಡಿ ಹತ್ರ ನಿಲ್ಲಿಸಿ ಸ್ವೀಟ್ ತಗೊಂಡು ಹೋಗಿ ಕೊಡ್ಬೋದು ಅಂತಾನೆ ತಾಂಡವ್. ವ್ಯಾಲ್ಯೂ ಆಗಿರೋದನ್ನು ಕೊಡಬೇಕು, something more valuable like land ಅಂದ್ಕೊಳ್ಳಿ ಅಂತ ಒಳ್ಳೆ ಮನಸ್ಸಿರೋರಿಗೆ ಈ ಇಡೀ ಲ್ಯಾಂಡ್ ಕೊಟ್ಟರು ಕಡಿಮೆನೇ ಅಂತಾನೆ ಆದಿ. ಬ್ರದರ್, ಈ ಜಮೀನು ಕೊಡೋ ಪ್ಲ್ಯಾನ್ ಇಟ್ಕೋಬೇಡಿ, ಅದು ಗಿಫ್ಟಾಗಿ ಅಂತಾನೆ ತಾಂಡವ್. ಆಗ ದಿನಕ್ತಾ, ಬ್ರದರ್ ನಾನು ಬರೀ ಎಕ್ಸಾಂಪಲ್ ಕೊಟ್ಟೆ ಅಷ್ಟೇ, ಈ ಜಮೀನೆಲ್ಲ ಭಾಗ್ಯ ಅವರಿಗೆ ಗಿಫ್ಟಾಗಿ ಕೊಡೋಕ್ಕಾಗುತ್ತಾ ಅಂತಾನೆ ಆದಿ. ಹೌದು, ಜಮೀನೆಲ್ಲ ಕೊಡೋಕ್ಕಾಗುತ್ತಾ ಅಂತಾನೆ ತಾಂಡವ್. ಅದಕ್ಕಿಂತ ಜಾಸ್ತಿ ಕೊಡಬೇಕು, ಬನ್ನಿ ಬ್ರದರ್ ಆಫೀಸಿಗೆ ಹೋಗೋಣ, ನಾನು ಬೇಗ ಹೊರಡಬೇಕು ಅಂತಾನೆ ಆದಿ. ಈಚೆ ಕುಸುಮ, ಅಲ್ಲ ಇದ್ದಕ್ಕಿದ್ದ ಹಾಗೆ ನನ್ನ ಫ್ರೆಂಡ್ ಏನೋ ಮಾತಾಡಬೇಕು ಮನೆಗೆ ಬರ್ತೀನಿ ಅನ್ನಲ್ಲ, ಅದು ಭಾಗ್ಯ ಇಲ್ಲದೇ ಇದ್ದಾಗ ಬರ್ತೀನಿ ಮಾತಾಡಬೇಕು ಅಂದ್ರಲ್ಲ, ಏನು ವಿಷಯ ಇರ್ಬೋದು? ಭಾಗ್ಯ ತಾಂಡವ್ ವಿಷಯ ಏನಾದರೂ ಗೊತ್ತಾಯ್ತಾ ನನ್ನ ಫ್ರೆಂಡ್ಗೆ? ಅದ್ರ ಬಗ್ಗೆ ನನ್ನ ಕೇಳಿದರೆ ನಾನು ಏನು ಹೇಳಲಿ? ಅಯ್ಯೋ ದೇವರೇ, ತಾಂಡವ್ ಭಾಗ್ಯ ವಿಷಯ ಗೊತ್ತಾಗಿ ನನ್ನ ಫ್ರೆಂಡ್ ತಾಂಡವ್ನ ಕೆಲಸದಿಂದ ತೆಗೆದಾಕ್ಬಿಟ್ರೆ ಏನು ಮಾಡೋದು ಅಂತ ಯೋಚನೆ ಮಾಡುವಾಗ ಭಾಗ್ಯ ಹೊರಡ್ತಾ, ಅತ್ತೆ ಏನಾಯಿತು, ಯಾಕಿಷ್ಟು ಟೆನ್ಷನಲ್ಲಿದ್ದೀರಾ ಅಂತಾಳೆ. ನನಗೇನು ಟೆನ್ಷನ್ ಭಾಗ್ಯ, ಇದು ಎರಡು ಬೆರಳಲ್ಲಿ ಒಂದನ್ನು ಮುಟ್ಟು ಅಂತಾರೆ ಕುಸುಮ. ಅತ್ತೆ ಏನಿದೆಲ್ಲ ಅಂತ ಭಾಗ್ಯ ಒಂದು ಬೆರಳನ್ನು ಮುಟ್ತಾಳೆ. ಭಾಗ್ಯ, ಅಯ್ಯೋ ಹಾಗಿದ್ರೆ ಫ್ರೆಂಡ್ ಭಾಗ್ಯ ವಿಷಯ ಮಾತಾಡೋಕೆ ಬರ್ತಿದ್ದಾರಾ, ಏನು ಹೇಳ್ತಾನೋ ಏನೋ ಅಂತ ಸೋಫಾ ಮೇಲೆ ಕೂತ್ಕೋತಾರೆ ಕುಸುಮ. ಆಗ ಭಾಗ್ಯ, ಏನಾಯಿತು ಅತ್ತೆ ಅಂತಾಳೆ. ಆದಿಗೆ ನಿನ್ನ ತಾಂಡವ್ ಬಗ್ಗೆ ಗೊತ್ತಾ ಅಂತಾರೆ ಕುಸುಮ. ಇಲ್ಲ ಅತ್ತೆ, ಅವ್ರಿಗೆ ಗೊತ್ತಿಲ್ಲ, ಗೊತ್ತಾಗೋದು ಬೇಡ, ತಾಂಡವರಿಗೆ ಅದು ಇಷ್ಟ ಇಲ್ಲ, ಆದಿಯವರು ತುಂಬ ತಾಂಡವ್ರ ಜೊತೆ ಚೆನ್ನಾಗಿದ್ದಾರಂತೆ, ನನ್ನ ವಿಷಯ ಗೊತ್ತಾದರೆ ಪ್ರಾಬ್ಲಮ್ ಆಗ್ಬೋದು, ಅದಕ್ಕೆ ಹೇಳಬೇಡ ಅಂತ ಹೇಳಿದ್ದಾರೆ, ಅದಕ್ಕೆ ನಾನು ಹೇಳಿಲ್ಲ. ನನ್ನ ಜೀವನದಲ್ಲಿ ಆಗಿರೋದೆಲ್ಲ ಮುಗ್ದು ಹೋಗಿರೋ ಅಧ್ಯಾಯ ಅತ್ತೆ, ಕೆದುಕೋಕೆ ನನಗೆ ಇಷ್ಟ ಇಲ್ಲ, ನಾನಿನ್ನು ಬರ್ತೀನಿ ಅಂತ ಭಾಗ್ಯ ಹೋಗ್ತಾಳೆ. ನಂತರ ಭಾಗ್ಯ ಕಾರಲ್ಲಿ ಹೋಗ್ತಾ ರೇಡಿಯೋ ಜಾಕಿ ಮಾತನ್ನು ಕೇಳಿಸ್ಕೊಳ್ತಾ ಆದಿ ಮತ್ತು ಅವಳ ಮಧ್ಯೆ ನಡೆದಿರೋದನ್ನೆಲ್ಲ ನೆನ್ಪು ಮಾಡ್ಕೋತಾಳೆ. ಆಗ ಭಾಗ್ಯಂಗೆ ಕಾಲ್ ಬರುತ್ತೆ. ಇವಳು ಯಾಕೆ ನನ್ಗೆ ಕಾಲ್ ಮಾಡ್ತಿದ್ದಾಳೆ ಅಂತ ಹಲೋ ಅಂತಾಳೆ ಭಾಗ್ಯ. ಆಗ ಶ್ರೇಷ್ಠ, ಏಯ್ ಭಾಗ್ಯ, ನಿನಗೆ ಸ್ವಲ್ಪನಾದರೂ ಮಾನ ಮರ್ಯಾದೆ ಇದೆಯಾ, ಯಾಕೆ ನಮ್ಮ ಲೈಫನ್ನು ಹಾಳು ಮಾಡ್ತಿದ್ಯಾ ಅಂತಾಳೆ. ಶ್ರೇಷ್ಠ ಅಂತಾಳೆ ಭಾಗ್ಯ. ಇನ್ನೇನು ಬೇಕೇ ನಿನಗೆ, ನಮ್ಮ ಬೆನ್ನ ಹಿಂದೆ ಯಾಕೆ ಬಿದ್ದಿದ್ಯಾ, ನಿನ್ನಿಂದ ತಾಂಡವ್ ದೂರ ಬಂದರೂ ಕೂಡ ಯಾಕಿಷ್ಟು ಕಾಟ ಕೊಡ್ತಿದ್ಯಾ, ನಿನ್ನಿಂದ ತಾಂಡವ್ಗೆ ಸ್ಟ್ರೆಸ್ ಜಾಸ್ತಿ ಆಗ್ತಿದೆ, ಇದಕ್ಕೆಲ್ಲ ಕಾರಣ ನೀನೇ ಅಂತಾಳೆ ಶ್ರೇಷ್ಠ. ಶ್ರೇಷ್ಠ, ಒಂದು ನಿಮಿಷ ನನ್ನ ಮಾತು ಕೇಳು ಅಂತಾಳೆ ಭಾಗ್ಯ. ಒಂದು ಸೆಕೆಂಡು ಕೂಡ ನನ್ನ ಲೈಫಲ್ಲಿ ಬರಬೇಡ, ಇದೇ ನಿನಗೆ ಲಾಸ್ಟ್ ವಾರ್ನಿಂಗ್. ನೀನು ನನ್ನ ಮಾತು ಕೇಳದೇ ಇದ್ದರೆ ನಾನು ಯಾವ ಎಕ್ಸ್ಟ್ರೀಮ್ ಬೇಕಾದರೂ ಹೋಗೋಕ್ಕೆ ರೆಡಿಯಾಗಿದ್ದೀನಿ. ಆಮೇಲೆ ನಿನ್ನ ಹತ್ರ ನಿಂದು ಅಂತ ಹೇಳ್ಕೊಳ್ಳೋದಕ್ಕೆ ಏನೂ ಇರಲ್ಲ, ಇವನ್ ನಿನ್ನ ಮಕ್ಕಳು ಕೂಡ ಅಂತಾಳೆ ಶ್ರೇಷ್ಠ. ಏಯ್ ಸಾಕು ಮುಚ್ಚೆ ಬಾಯ್ನ, ನಾನು ನಿನ್ನ ಮಾತನ್ನು ಕೇಳಿಸ್ಕೋತಿದ್ದೀನಿ ಅಂತ ಬಾಯಿಗೆ ಬಂದ ಹಾಗೆ ಮಾತಾಡ್ತಿದ್ಯಾ, ಏನು ಹೆದರಿಸ್ತಿದ್ಯಾ? ನೋಡು ಶ್ರೇಷ್ಠ, ನಾನು ಯಾರ ತಂಟೆಗೂ ಹೋಗಿಲ್ಲ, ಹೋಗೋದು ಇಲ್ಲ. ಬೇಡ ಅಂತ ಬಿಟ್ಟು ಬಂದ ಮೇಲೆ ನನಗೆ ಅವ್ರ ಜೀವನದ ಬಗ್ಗೆ ಯಾವ ಆಸಕ್ತಿನೂ ಕೂಡ ಇಲ್ಲ. ನನ್ನ ಪಾಡಿಗೆ ನಾನು ಜೀವನನ ನಡ್ಸ್ಕೊಂಡು ಹೋಗ್ತಿದ್ದೀನಿ. ನನ್ನ ಪಾಲಿಗೆ ನನ್ನ ಅತ್ತೆ ಮಾವ ಮಕ್ಕಳು ಇಷ್ಟೇ ನನ್ನ ಜೀವನ. ನನ್ನ ಈ ಪ್ರಪಂಚಕ್ಕೆ ಏನಾದರೂ ತೊಂದರೆ ಆದರೆ ಪರಿಣಾಮ ನೆಟ್ಟಗಿರಲ್ಲ ಶ್ರೇಷ್ಠ. ಅದರಲ್ಲೂ ನನ್ನ ಮಕ್ಕಳ ತಂಟೆಗೆ ಏನಾದರೂ ಬಂದೆ ಅಂತ ಇಟ್ಕೋ, ಇಷ್ಟು ದಿನ ನೀನು ನೋಡದೇ ಇರೋ ನನ್ನ ಇನ್ನೊಂದು ಮುಖನ ನೋಡಬೇಕಾಗುತ್ತೆ, ಹುಷಾರಂತ ಕಾಲ್ ಕಟ್ ಮಾಡ್ತಾಳೆ ಭಾಗ್ಯ. ಈಚೆ ಕುಸುಮಗೆ ಕಾಲ್ ಬರುತ್ತೆ. ಹಲೋ ಫ್ರೆಂಡ್ ಹೇಳು ಅಂತಾರೆ ಕುಸುಮ. ಸಾರಿ ಗೆಳತಿ, ಒಂದು ಮೀಟಿಂಗ್ ಇತ್ತು, ಅದಕ್ಕೆ ಲೇಟ್ ಆಯಿತು ಗೆಳತಿ. ನಾನು ಇವಾಗ ಬಂದರೆ ಭಾಗ್ಯ ಅವರು ಮನೇಲಿ ಇರಲ್ಲ ತಾನೇ ಅಂತಾನೆ ಆದಿ. ಇಲ್ಲ, ಅವಳು ಬರೋದು ಲೇಟ್ ಆಗುತ್ತೆ ಬಾ ಅಂತಾರೆ ಕುಸುಮ. ನಾನು ಈಗಲೇ ಹೊರಡ್ತೀನಿ ಅಂತ ಕಾಲ್ ಕಟ್ ಮಾಡ್ತಾನೆ ಆದಿ. ಆ ದೇವರಿಗೆ ನನ್ನ ಮೊರೆ ಕೇಳಿಸ್ತು ಅನಿಸುತ್ತೆ, ಒಟ್ಟಿನಲ್ಲಿ ನನ್ನ ಸೊಸೆಗೆ ಒಂದು ದಿಕ್ಕು ದಾರಿ ಆದರೆ ಸಾಕು ಅಂತಾರೆ ಕುಸುಮ. ನಂತರ ಆದಿ ಬಂದರು ಅಂತ ಡೋರ್ ಓಪನ್ ಮಾಡಿದರೆ ಭಾಗ್ಯ ಇರ್ತಾಳೆ. ಕುಸುಮ ಶಾಕ್ನಿಂದ, ಭಾಗ್ಯ ಏನಿವತ್ತು ಬೇಗ ಬಂದೆ ಅಂತಾರೆ. ಕೆಲಸ ಬೇಗ ಮುಗೀತು ಅತ್ತೆ, ಅದಕ್ಕೆ ಬಂದೆ ಅಂತಾಳೆ ಭಾಗ್ಯ. ನಂತರ ಕುಸುಮ ಆದಿಗೆ ಕಾಲ್ ಮಾಡಿದರೆ ಕಾಲ್ ರಿಸೀವ್ ಮಾಡಲ್ಲ. ಆದಿ ಏನು ಮಾಡೋದು ಅಂತ ಫ್ರೆಂಡ್ ಭಾಗ್ಯ ಮನೆಗೆ ಬಂದಿದ್ದಾಳೆ, ನೀನು ಬರಬೇಡ ಅಂತ ವಾಯ್ಸ್ ಮೆಸೇಜ್ ಕಳಿಸಿ ಫ್ರೆಂಡ್ ನೋಡ್ತಾನೆ ಇಲ್ವಲ್ಲ, ಈಗ ಏನು ಮಾಡೋದು ಅಂತ ಕುಸುಮ ಟೆನ್ಷನಲ್ಲಿ ಕೂತಿರ್ತಾರೆ. ಆಗ ಭಾಗ್ಯ ಬಂದು, ಅತ್ತೆ ಏನಾಗಿದೆ ನಿಮಗೆ ಅಂತಾಳೆ. ಮಗಳೇ, ನಾನು ಬೆಳಿಗ್ಗೆಯಿಂದ ಗಮನಿಸ್ತಿದ್ದೀನಿ, ಆಕಾಶನೇ ತಲೆ ಮೇಲೆ ಬಿದ್ದ ಹಾಗೆ ಆಡ್ತಿದ್ದಾಳೆ, ಏನು ಅಂತ ಕೇಳಿದ್ರು ಹೇಳ್ತಿಲ್ಲ ಅಂತಾರೆ ಧರ್ಮರಾಜ್. ಆಗ ಆದಿ ಒಳಗಡೆ ಬರ್ಬೋದಾ ಅಂತ ಭಾಗ್ಯನ ನೋಡಿ ಶಾಕ್ ಆಗ್ತಾನೆ. ಬಾ ಅಪ್ಪ ಒಳಗೆ ಅಂತಾರೆ ಧರ್ಮರಾಜ್. ಆದಿ ಬಂದು ಕೂತ್ಕೋತಾನೆ. ಮಕ್ಕಳಿಬ್ಬರು ಬಂದು ಅವನ ಜೊತೆ ಕೂತ್ಕೋತಾರೆ. ಕುಸುಮ ಮತ್ತೆ ಆದಿ ಮುಖ ಮುಖ ನೋಡ್ಕೋತಾರೆ. ಯಾಕೆ ಆದಿ ಏನಾಯಿತು, ಒಂಥರ ಇದೆಯಲ್ಲ ಅಂತಾರೆ ಧರ್ಮರಾಜ್. ಹಾಗೇನಿಲ್ಲ ಅಂತಾನೆ ಆದಿ. ಇವತ್ತು ಮತ್ತೆ ಪಾರ್ಟಿಗೆ ಇನ್ವೈಟ್ ಮಾಡೋಕೆ ಬಂದ್ರಾ ಅಂತಾನೆ ಗುಂಡಣ್ಣ. ಗುಂಡಣ್ಣ ಏನೋ ನಿನ್ನ ತಲೆ ಹರಟೆ, ಕುಡಿಯೋಕೆ ಏನಾದರೂ ತರ್ತೀನಿ ಅಂತಾಳೆ ಭಾಗ್ಯ. ಅದೆಲ್ಲ ಏನು ಬೇಡ ಅಂತಾನೆ ಆದಿ. ಆದಿ ಏನಾದರೂ ಹೇಳೋದಿತ್ತಾ ಅಂತಾರೆ ಧರ್ಮರಾಜ್. ಹಾಗೇನಿಲ್ಲ, ಸುಮ್ಮನೆ ಬಂದೆ, ಇದೇ ರೂಟಲ್ಲಿ ಮನೆಗೆ ಹೋಗ್ತಿದ್ನಲ್ಲ, ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ, ಹಾಗೆ ನನ್ನ ಗೆಳತಿನ ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ ಅಂತಾನೆ ಆದಿ. ಆಗ ಸುನಂದ ಯಾರದು ಗೆಳತಿ ಅಂತಾರೆ. ಅದು ಅದು ಅಂತಾನೆ ಆದಿ. ಯಾಕೆ ಭಯ ಪಡ್ತಿದ್ಯಾ, ಈ ಕುಸುಮನೇ ನಿನ್ನ ಗೆಳತಿ ಅಂತ ಹೇಳು ಅಂತಾರೆ ಕುಸುಮ. ನೀವು ಅವ್ರ ಗೆಳತಿನ ಅಂತಾಳೆ ಭಾಗ್ಯ. ಅಷ್ಟರಲ್ಲಿ ಭಾಗ್ಯ ಅವನು ನನ್ನ ಫ್ರೆಂಡ್ ಅಂತಾರೆ ಕುಸುಮ. ಅಲ್ಲ, ಹೋಗಿ ಹೋಗಿ ಕುಸುಮನ ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ಯಲ್ಲ ಅಂತ ಧರ್ಮರಾಜ್ ನಗ್ತಾರೆ. ಸುಮ್ಮನೆ ಇರ್ತೀರಾ, ಇವ್ರ ಮಾತಿಗೆ ತಲೆ ಕೆಡಿಸ್ಕೋಬೇಡಪ್ಪ, ಅದೇನೋ ಮಾತಾಡಬೇಕು ಅಂದಿದೆಯಲ್ಲ ಮಾತಾಡೋಣ. ಭಾಗ್ಯ ಅಡುಗೆ ಮನೆ ಕೆಲಸ ಏನು ಉಳಿದಿದೆ ಹೋಗಿ ಮಾಡು. ಸುನಂದ ಸ್ವಲ್ಪ ಸಹಾಯ ಮಾಡಿರಿ ಅವಳಿಗೆ, ನೀವಿಬ್ಬರು ಹೋಗಿ ಓದಿ, ಇನ್ನು ನೀವು ಮಾತ್ರೆ ತಗೊಂಡ್ರಾ ಹೋಗಿ ತಗೊಳ್ಳಿ. ಭಾಗ್ಯ ಹಬ್ಬದ ಲಿಸ್ಟ್ ಮಾಡಿ ಹೋಗು ಅಂತ ಕುಸುಮ ಎಲ್ಲರನ್ನ ಕಳಿಸ್ತಾರೆ. ಕುಸುಮ ಫ್ರೆಂಡ್ ಬಾ ಅಂತ ಮೇಲ್ಗಡೆ ಬರ್ತಾರೆ. ಗೆಳತಿ ವಿಷಯ ಏನು ಅಂದರೆ, ಭಾಗ್ಯ ಫೈಲ್ ತಂದು ಕೊಟ್ರಲ್ಲ, ಅದರಿಂದಾಗಿ ದೊಡ್ಡ ಪ್ರಾಜೆಕ್ಟ್ ಮಿಸ್ ಆಗ್ತಿತ್ತು. ಅವ್ರು ಮಾಡಿರೋ ದೊಡ್ಡ ಹೆಲ್ಪ್ಗೆ ಏನಾದರೂ ದೊಡ್ಡದಾಗಿ ಗಿಫ್ಟ್ ಕೊಡಬೇಕು ಅಂತಿದ್ದೀನಿ, ಅವರಿಗೆ ತುಂಬ ಉಪಯೋಗವಾಗುವಂಥದ್ದು ಏನು ಮಾಡ್ಬೋದು ಅಂತಾನೆ ಆದಿ. ಅವಳು ಸ್ವಾಭಿಮಾನಿ, ಏನು ತಗೊಳ್ಳಲ್ಲ ಅಂತಾರೆ ಕುಸುಮ. ಹಾಗಂದರೆ ಹೇಗೆ ಅಂತಾನೆ ಆದಿ. ನೀನು ಎಷ್ಟೇ ಹೇಳಿದರೂ ಅವಳು ಯಾರ ಹತ್ರನೂ ಏನೂ ತಗೊಳ್ಳಲ್ಲ. ನನ್ನ ಮಗ ಡಿವೋರ್ಸ್ ಕೊಡಬೇಕಾದ್ರೂ ಅವಳ ಹತ್ರ ಒಂದು ಬಿಡಿಗಾಸು ಇರಲಿಲ್ಲ, ಏನೋ ಒಂದಿಷ್ಟು ಒಡವೆ ಇತ್ತು, ಅದನ್ನು ಅಡ ಇಟ್ಟು 2 ತಿಂಗಳು ಸಂಸಾರ ನಡೆಸೋಣ ಅಂದರೆ ಆ ನನ್ನ ಮನೆ ಹಾಳು ಮಗ ಆ ಒಡವೆನೂ ತಗೊಂಡು ಹೊರಟೋದ. ಆಗಲೂ ಅಷ್ಟೇ, ಅವಳು ಒಬ್ಬರ ಹತ್ರನೂ ಸಹಾಯ ಕೇಳಿಲ್ಲ. ಆ ಚೀಟಿ ದುಡ್ಡು ಈ ಚೀಟಿ ದುಡ್ಡು ಅಂತ ಎಲ್ಲೆಲ್ಲೋ ದುಡ್ಡು ಹೊಂದಿಸಿ ಕೈ ತುತ್ತು ಕ್ಯಾಂಟೀನ್ ಶುರು ಮಾಡಿದ್ಲು. ಹಾಗೆ ನಮ್ಮನ್ನು ನೋಡ್ಕೊಂಡ್ಲು. ಅವಳಿಗೆ ಯಾರನ್ನು ಅವಲಂಬಿಸಬಾರದು ಅನ್ನೋದಷ್ಟೇ ಅವಳ ಮನಸ್ಸಲ್ಲಿ ಅಂತಾರೆ ಕುಸುಮ. ಇಷ್ಟು ಒಳ್ಳೆ ಮನಸ್ಸಿರೋ ಭಾಗ್ಯನ ನಿಮ್ಮ ಮಗ ಯಾಕೆ ಬಿಟ್ಟು ಹೋದ ಅಂತಾನೆ ಆದಿ. ಏನು ಮಾಡೋದು ಫ್ರೆಂಡ್, ಆ ದೇವರು ಒಬ್ಬ ಕೆಟ್ಟ ಮಗನ ನನ್ನ ಹೊಟ್ಟೆಲಿ ಹುಟ್ಟಿಸ್ಬಿಟ್ಟ ಅಂತಾರೆ ಕುಸುಮ. ಈಗ ನಿಮ್ಮ ಮಗ ಏನು ಮಾಡ್ತಿದ್ದಾನೆ, ಎಲ್ಲಿದ್ದಾನೆ ಅಂತಾನೆ ಆದಿ. ಆಗ ಭಾಗ್ಯ ಹೇಳಿರೋದನ್ನು ನೆನ್ಪು ಮಾಡ್ಕೊಂಡ ಕುಸುಮ, ಅದೆಲ್ಲ ಬಿಟ್ಟು ಹಾಕು ಅಂತಾರೆ. ನಾನು ಭಾಗ್ಯ ಅವರಿಗೆ ಏನು ಗಿಫ್ಟ್ ಕೊಡಲಿ ಅಂತಾನೆ ಆದಿ. ನಿನ್ನ ಮನಸ್ಸಿಗೆ ಏನು ಅನಿಸುತ್ತೋ ಅದನ್ನು ಕೊಡು, ಬಾ ಕೆಳಗಡೆ, ಇಲ್ಲ ಅಂದರೆ ಎಲ್ಲರೂ ಇಲ್ಲಿಗೆ ಬರ್ತಾರೆ ಅಂತ ಕುಸುಮ ಬರ್ತಾರೆ. ಈಚೆ ಹಾಲ್ನಲ್ಲಿ ಮಕ್ಕಳು ಓದ್ತಿರ್ತಾರೆ. ಅಮ್ಮ ದೇವರಿಗೆ 12 ವೆರೈಟಿ ಸ್ವೀಟ್ ಮಾಡ್ತೀಯಾ ನಾಳೆಗೆ ಅಂತಾನೆ ಗುಂಡಣ್ಣ. ಹೌದಮ್ಮ, ಭಾಗ್ಯ ಮಾಡಿದರೆ ಒಳ್ಳೇದಿತ್ತು ಅಂತಾರೆ ಧರ್ಮರಾಜ್. ಅಜ್ಜ ನೀವು ಅಷ್ಟು ಸ್ವೀಟ್ ತಿಂತೀರಾ? ಅಜ್ಜಿ ಕೇಳಿದರೆ ಅಷ್ಟೇ ಅಂತಾಳೆ ತನ್ವಿ. ಅವಳು ಮೀಟಿಂಗ್ನಲ್ಲಿದ್ದಾಳೆ, ಬ್ಯುಸಿ ಇದ್ದಾರೆ ಅಂತಾರೆ ಧರ್ಮರಾಜ್. ನಿಮ್ಮ ಮಾತೆಲ್ಲ ಕೇಳಿಸ್ತು ಅಂತ ಕುಸುಮ ಬಂದು ಕೂತ್ಕೊಂಡು 12 ವೆರೈಟಿ ಸ್ವೀಟ್ ತಿಂತೀರಾ ಅಂತಾರೆ. ಯಾರು ಹೇಳಿದ್ದು ಗುಂಡಣ್ಣ, ಸ್ವೀಟ್ ಆರೋಗ್ಯಕ್ಕೆ ಒಳ್ಳೇದಲ್ಲ, ಗೊತ್ತಿಲ್ವಾ ನಿನಗೆ ಅಂತಾರೆ ಧರ್ಮರಾಜ್. ಆಗ ಆದಿ ಬಂದು, ಏನು ಭಾಗ್ಯವರೇ, ಗುಂಡಣ್ಣನ ಹೋಮ್ವರ್ಕ್ ನೀವೇ ಮಾಡ್ತಿದ್ದೀರಾ ಅಂತಾನೆ. ಇಲ್ಲ ಇಲ್ಲ, ನಾಳೆ ಹಬ್ಬ ಅಲ್ವಾ, ಅದಕ್ಕೆ ಏನು ಮಾಡಬೇಕು ಅಂತ ಲೀಸ್ಟ್ ಮಾಡ್ತಿದ್ದೆ ಅಂತಾಳೆ ಭಾಗ್ಯ. ಯಾವ ಹಬ್ಬ ಅಂತಾನೆ ಆದಿ. ಲಕ್ಷ್ಮಿ ಹಬ್ಬ ಅಂತಾಳೆ ಭಾಗ್ಯ. ಅಂದರೆ ನಿಮ್ಮ ಬರ್ತಡೇ ಹಬ್ಬ ಅಂದರೆ ಭಾಗ್ಯಲಕ್ಷ್ಮಿ ಹಬ್ಬನಾ ಅಂತ ನಗ್ತಾನೆ ಆದಿ. ಆದರೆ ಯಾರೂ ನಗಲ್ಲ. ಈ ಜೋಕನ್ನು ನಾನು 8th ಸ್ಟ್ಯಾಂಡರ್ಡಲ್ಲೇ ಮಾಡಿದ್ದೀನಿ, ನೀವು ಇವಾಗ ಮಾಡ್ತಿದ್ದೀರಾ, ಟೂ ಲೇಟ್ ಅಂತಾಳೆ ತನ್ವಿ. ಆಗ ಎಲ್ಲರೂ ನಗ್ತಾರೆ. ಬಂಗಾರಿ ಹಾಗೆ ಹೇಳಬಾರ್ದು, ಸಾರಿ ಕೇಳು ಅಂತಾಳೆ ಭಾಗ್ಯ. ಅದೆಲ್ಲ ಬೇಡ, ಹಬ್ಬನ ಗ್ರ್ಯಾಂಡಾಗಿ ಮಾಡ್ತೀರಾ ಅಂತಾನೆ ಆದಿ. ನಾಳೆ ವರಮಹಾಲಕ್ಷ್ಮಿ ಹಬ್ಬ, ಪ್ರತಿ ವರ್ಷ ಅದನ್ನು ಗ್ರ್ಯಾಂಡ್ ಆಗಿ ಸೆಲೆಬ್ರೇಷನ್ ಮಾಡ್ತೀವಿ ಗೊತ್ತಾ ಅಂತಾಳೆ ಭಾಗ್ಯ. ಈಚೆ ಆದಿ ಮನೇಲಿ ರಾತ್ರಿ ಅಪ್ಪ ಊಟ ಆದಮೇಲೆ ಮಲ್ಗೋದು ಬಿಟ್ಟು ಅದೇನು ಪುಸ್ತಕ ಓದ್ತಾ ಕೂತಿದ್ದೀರಾ ಅಂತಾನೆ. ಊಟ ಮಾಡಿದ ಕೂಡಲೇ ಮಲ್ಗೋದು ಆರೋಗ್ಯಕ್ಕೆ ಒಳ್ಳೆಯದಲ್ಲ ಅಂತಾರೆ ಕಾಮತ್. ಅತ್ತೆ ನಾವು ನಾಳೆ ವರಮಹಾಲಕ್ಷ್ಮಿ ಹಬ್ಬನ ಆಚರಿಸ್ತಿದ್ದೀವಾ ಅಂತಾನೆ ಆದಿ. ಆಚರಿಸ್ಲೇಬೇಕಲ್ವಾ ಅಂತಾರೆ ಮೀನಾಕ್ಷಿ. ಅಲ್ಲ ಕಣೋ ಆದಿ, ನಾಳೆ ವರಮಹಾಲಕ್ಷ್ಮಿ ಹಬ್ಬ ಇದೆ ಅಂತ ತಿಳ್ಕೊಂಡ್ಬಿಟ್ಟಿದ್ಯಲ್ಲೋ ಅಂತಾರೆ ಕಾಮತ್. ಅಷ್ಟೇ ಅಲ್ಲಪ್ಪ, ಅದರ ಇಂಪಾರ್ಟೆನ್ಸ್ ಕೂಡ ತಿಳ್ಕೊಂಡಿದ್ದೀನಿ ಅಂತಾನೆ ಆದಿ. ಹೌದಾ, ಹೇಳಪ್ಪ ನೋಡೋಣ ಅಂತಾರೆ ಕಾಮತ್. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ನಾವು ವರಮಹಾಲಕ್ಷ್ಮಿ ವ್ರತನ ಆಚರಿಸ್ತೀವಿ. ಅಷ್ಟೇ ಅಲ್ಲಪ್ಪ, ಈ ಹಬ್ಬನ ಸುಮ್ಮನೆ ಆಚರಿಸೋಕ್ಕಾಗಲ್ಲ, ಅದರದ್ದೇ ಆದಂಥ ವಿಧಿವಿಧಾನ ಇದೆ. ಕಪ್ಪು ಸೀರೆ ಉಟ್ಕೊಂಡು ಪೂಜೆ ಮಾಡೋ ಹಾಗಿಲ್ಲ. ಮಹಾಲಕ್ಷ್ಮಿಗೆ 12 ಥರದ ನೈವೇದ್ಯ ಇಟ್ಟು ಪೂಜೆ ಮಾಡಬೇಕು. ಶುಕ್ರವಾರ ಸಾಕ್ಷಾತ್ ಮಹಾಲಕ್ಷ್ಮಿನೇ ಪೃಥ್ವಿ ಮೇಲೆ ನೆಲೆಸ್ತಾಳೆ ಅಂತಾರೆ. ಅವತ್ತು ಮುತ್ತೈದೆಯರನ್ನು ಕರೆದು ಅವರಿಗೆ ಅರಿಶಿನ ಕುಂಕುಮ ಕೊಟ್ಟು ಅವರ ಆಶೀರ್ವಾದ ತಗೊಂಡ್ರೆ ತುಂಬ ಒಳ್ಳೆಯದಾಗುತ್ತೆ ಅಂತ ಹೇಳ್ತಾರೆ ಅಂತಾನೆ ಆದಿ. ಆದಿ ಇಷ್ಟೊಂದು ತಿಳ್ಕೊಂಡಿದ್ಯಾ ಅಂತಾರೆ ಕಾಮತ್. ಈ ವಿಷಯ ನನಗೂ ಗೊತ್ತಿರಲಿಲ್ಲ, ಇದನ್ನೆಲ್ಲ ಭಾಗ್ಯ ಅವರೇ ನನಗೆ ಹೇಳಿದ್ದು, ಅದಕ್ಕೆ ನಿಮಗೆ ಹೇಳ್ತಿದ್ದೀನಿ ಅಂತಾನೆ ಆದಿ. ಆಗ ಕನ್ನಿಕಾ ಮೀನಾಕ್ಷಿ ಶಾಕ್ನಿಂದ ನೋಡ್ತಾರೆ. ಹಾಗಾದರೆ ಪೂಜಾ ನಾಳೆ ನಿಮ್ಮನೇಲಿ ವರಮಹಾಲಕ್ಷ್ಮಿ ಪೂಜೆ ಅನ್ನು ಅಂತಾರೆ ಕಾಮತ್. ಹ್ಞೂ ಮಾವ, ಎಲ್ಲರೂ ಸೇರಿ ಚೆನ್ನಾಗಿ ಮಾಡ್ತಾರೆ ಅಂತಾಳೆ ಪೂಜಾ. ಈ ಸಲ ನೀನು ಅಲ್ಲಿ ಇಲ್ಲ ಅನ್ನೋದು ನಿನ್ನ ನೋವು ಅಲ್ವಾ ಅಂತಾನೆ ಆದಿ. ಭಾವ ಅಂತಾಳೆ ಪೂಜಾ. ಏನಮ್ಮ ಹಬ್ಬನ ಮಿಸ್ ಮಾಡ್ಕೋತಿದ್ಯಾ ಅಂತಾರೆ ಕಾಮತ್. ಹ್ಞೂ ಮಾವ ಅಂತಾಳೆ ಪೂಜಾ. ಮದುವೆ ಆದಮೇಲೆ ಆಗ್ತಾ ಇರೋ ಮೊದಲನೇ ಹಬ್ಬ ಅಲ್ವಾ ಅದು ಅಂತಾನೆ ಕಿಶೋನ್. ಹೌದಲ್ವಾ, ಹಾಗಿದ್ರೆ ನಾಳೆ ಎಲ್ಲರೂ ಅಲ್ಲಿಗೆ ಹೋಗಿ ಅಲ್ಲೇ ಹಬ್ಬ ಆಚರಿಸೋಣ ಅಂತಾರೆ ಕಾಮತ್. ನಾವೆಲ್ಲ ಅಲ್ಲಿಗೆ ಹೋದರೆ ಇಲ್ಲಿ ಹಬ್ಬ ಯಾರು ಮಾಡ್ತಾರೆ, ನಾವು ಪ್ರತಿ ವರ್ಷ ಮಾಡೋ ಹಬ್ಬ ನಿಲ್ಲಿಸಿದರೆ ಮನೆಗೆ ಒಳ್ಳೇದಾಗಲ್ಲ ಅಂತಾರೆ ಮೀನಾಕ್ಷಿ. ಬೆಳಿಗ್ಗೆ ಬೇಗ ಇಲ್ಲಿ ಮುಗಿಸಿ ಮಧ್ಯಾಹ್ನದ ಮೇಲೆ ಅಲ್ಲಿಗೆ ಹೋದ್ರಾಯ್ತು ಅಂತಾರೆ ಕಾಮತ್. ಆಗ ಕನಿಕಾ ಮೀನಾಕ್ಷಿ ಬೇಡ ಅಂದರು ಕಾಮತ್ ಕೇಳಲ್ಲ. ಪೂಜಾ ಭಾಗ್ಯಂಗೆ ಫೋನ್ ಮಾಡಿ ತಿಳಿಸಮ್ಮ ಅಂತ ಕಾಮತ್ ಹೋಗ್ತಾರೆ. ಈಚೆ ಧರ್ಮರಾಜ್ ಪೂಜೆಗೆಲ್ಲ ತಯಾರಾಯ್ತ ಭಾಗ್ಯ ಅಂತಾರೆ. ಹ್ಞೂ ಮಾವ, ಎಲ್ಲ ರೆಡಿ ಆಯಿತು, ಬೆಳಿಗ್ಗೆ ಹೂ ತಂದ್ರಾಯ್ತು ಅಂತಾಳೆ ಭಾಗ್ಯ. ಪೂಜಾ ಮದುವೆ ಆದಮೇಲೆ ಬರ್ತಾ ಇರೋ ಮೊದಲನೇ ಹಬ್ಬ ಇದು ಅಂತಾರೆ ಸುನಂದ. ಆಗ ಪೂಜಾ ಫೋನ್ ಮಾಡ್ತಾಳೆ. ಸುನಂದ ಫೋನ್ ರಿಸೀವ್ ಮಾಡಿ ಅಳಿಯಂದ್ರು ಏನು ಮಾಡ್ತಿದ್ದಾರೆ ಅಂತೆಲ್ಲ ಮಾತಾಡ್ತಾರೆ. ಅವ್ರು ರೂಮಲ್ಲಿದ್ದಾರಮ್ಮ, ಅಕ್ಕನ ಫೋನಿಗೆ ಏನಾಗಿದೆ, ಆವಾಗಿಂದ ಕಾಲ್ ಮಾಡ್ತಿದ್ದೀನಿ, not reachable ಬರ್ತಿದೆ ಅಂತಾಳೆ ಪೂಜಾ. ಭಾಗ್ಯ ನಿನ್ನ ಫೋನಿಗೆ ಏನಾಗಿದೆ ಅಂತಾರೆ ಸುನಂದ. ನೆಟ್ವರ್ಕ್ ಇಲ್ಲ ಅಮ್ಮ, ಏನಂತ ಕೇಳು ಅಂತಾಳೆ ಭಾಗ್ಯ. ನಾನು ಏನಕ್ಕೆ ಫೋನ್ ಮಾಡಿದೆ ಅಂದರೆ ನಾಳೆ ನಾವು ಮನೆಗೆ ಬರ್ತಿದ್ದೀವಿ ಅಂತ ಹೇಳೋಕೆ ಅಂತಾಳೆ ಪೂಜಾ. ಆಗ ಕಿಶನ್ ಪೂಜಾನ ಕರಿತಾನೆ. ಸರಿ ಇಡ್ತೀನಮ್ಮ, ಅಕ್ಕಂಗೆ ಹೇಳು ಅಂತ ಕಾಲ್ ಕಟ್ ಮಾಡ್ತಾಳೆ ಪೂಜಾ. ಭಾಗ್ಯ ನಾಳೆ ಪೂಜಾ ಕಿಶನ್ ಇಬ್ಬರು ಬರ್ತಾರಂತೆ ಅಂತಾರೆ ಸುನಂದ. ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಮಾಡೋಣ ಅಂತಾಳೆ ಭಾಗ್ಯ. ಬೆಳಿಗ್ಗೆ ಭಾಗ್ಯನ ಮನೆಯಲ್ಲಿ ಹಬ್ಬದ ತಯಾರಿ ನಡೀತಿರುತ್ತೆ. ಭಾಗ್ಯ ರಂಗೋಲಿ ಹಾಕಿದರೆ ಧರ್ಮರಾಜ್ ಕುಸುಮ ತೋರಣ ಕಟ್ತಾ ಇರ್ತಾರೆ. ಸುನಂದ ಬಂದು ನಾನು ರೆಡಿ ಅಂತಾರೆ. ಗುಂಡಣ್ಣ ತನ್ವಿ ರೆಡಿನಾ ಅಂತ ಕೇಳ್ತಾರೆ ಕುಸುಮ. ಅವರಿಬ್ಬರು ಎದ್ದು ನಿಮ್ಮ ರೂಮಿಗೆ ಹೋಗಿ ಮಲಗಿದ್ದಾರೆ ಅಂತಾರೆ ಸುನಂದ. ಮಾಡ್ತೀನವ್ರಿಗಂತ ಕುಸುಮ ಕರೆಯೋದನ್ನು ನೋಡಿ ಗುಂಡಣ್ಣ ಸ್ನಾನಕ್ಕೆ ಓಡ್ತಾನೆ. ತನ್ವಿಗೆ ನಿದ್ರೆ ಮಾಡೋಕೆ ಬಿಡದೆ ಎಬ್ಬಿಸ್ತಾರೆ. ಗುಂಡಣ್ಣ ಎಲ್ಲಿ ಅಂತಾರೆ. ನಾನು ಸ್ನಾನ ಮಾಡ್ತಿದ್ದೀನಿ ಅಜ್ಜಿ ಅಂತಾನೆ ಗುಂಡಣ್ಣ. ನಂತರ ಕುಸುಮ ಫ್ರೆಂಡ್ಗೆ ಹಬ್ಬಕ್ಕೆ ವಿಶ್ ಮಾಡಲಿಲ್ಲ ಅಂತ ಫೋನಲ್ಲಿ ವಾಯ್ಸ್ ಮೆಸೇಜ್ ಕಳಿಸ್ತಾರೆ. ಈಚೆ ವಿಠಲ್ ಮೂರ್ತಿನೂ ಹಬ್ಬಕ್ಕೆ ಬರ್ತಾರೆ. ಈಚೆ ತಾಂಡವ್ಗೆ ಆದಿ ಕಾಲ್ ಮಾಡಿ ಭಾಗ್ಯ ಅವರಿಗೆ ಗಿಫ್ಟ್ ಕೊಡಬೇಕು ಅಂದಿದ್ನಲ್ಲ ಅಂತಾನೆ. ಡಿಸೈಡ್ ಮಾಡೇ ಬಿಟ್ಟಿದ್ದೀರಾ ಗಿಫ್ಟ್ ಕೊಡೋದಕ್ಕೆ ಅಂತಾನೆ ತಾಂಡವ್. ವ್ಯಾಲ್ಯೂಯೇಬಲ್ ಆಗಿರೋದು ಕೊಡಬೇಕು ಅಂತ ಹೇಳಿದ್ನಲ್ಲ ಅಂತಾನೆ ಆದಿ. ಹೇಳಿದ್ರಿ ಅಂತಾನೆ ತಾಂಡವ್. ನೀವು ಯೋಚನೆ ಮಾಡ್ತಿದ್ದೀರಲ್ವಾ ಏನು ಕೊಡೋದು ಅಂತ ಅಂತಾನೆ ಆದಿ. ಹಾಂ ಬ್ರದರ್, ಒಂದು 5-10 ಸಾವಿರ ಕೊಡ್ಬೋದು ಅಂತಾನೆ ತಾಂಡವ್. ನಾನು ಅವರಿಗೆ 25 ಲ್ಯಾಕ್ಸ್ ಕೊಡೋಣ ಅಂತ ಯೋಚನೆ ಮಾಡಿದ್ದೀನಿ ಅಂತಾನೆ ಆದಿ. ಅವ್ರು ಮಾಡಿರೋ ಚಿಕ್ಕ ಕೆಲಸಕ್ಕೆ 25 ಲ್ಯಾಕ್ಸಾ?
ಅಂತಾನೆ ತಾಂಡವ್. ಚಿಕ್ಕ ಕೆಲಸ ಇರ್ಬೋದು, ಆದರೆ ಅದರ ಇಂಪ್ಯಾಕ್ಟ್ ಎಷ್ಟಿತ್ತು ಅಂತ ನಿಮಗೂ ಗೊತ್ತಿದೆ ಅಲ್ವಾ? ಯಾರು ಏನೇ ಸಹಾಯ ಮಾಡಿದರು ಅನ್ನೋದು ಮುಖ್ಯ ಅಲ್ಲ, ಯಾವ ಟೈಮ್ಗೆ ಸಹಾಯ ಮಾಡಿದರು ಅನ್ನೋದು ಮುಖ್ಯ ಆಗುತ್ತೆ. ಭಾಗ್ಯ ಅವರು ಫೈಲ್ ತಂದಿಲ್ಲ ಅಂದರೆ ನಮಗೆ ಈ ಪ್ರಾಜೆಕ್ಟ್ ಸಿಗ್ತಿತ್ತಾ ಅಂತಾನೆ ಆದಿ. ನನಗ್ಯಾಕೋ ಓಕೆ ಅನ್ನಿಸ್ತಿಲ್ಲ ಅಂತಾನೆ ತಾಂಡವ್. ಓಕೆ ಬ್ರದರ್, ಇದನ್ನು ನಾನು ನನ್ನ ಶೇರಿಂದ ಕೊಡ್ತೀನಿ ಅಂತಾನೆ ಆದಿ. ನಂತರ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಆದಿ ಮನೆಯವರೆಲ್ಲ ಭಾಗ್ಯನ ಮನೆಗೆ ಬರ್ತಾರೆ. ಭಾಗ್ಯನಿಗೆ ಆದಿ ಎಲ್ಲರ ಮುಂದೆ ಚೆಕ್ಕನ್ನು ಕೊಡ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.